ಕೂಡಿರ್ತಕ್ಕಂಥ
ಹೌದು.
ಎಲ್ಲಾ ಗುರು ಹಿರಿಯರಿಗೆ, ಜ್ಞಾನ ಪಂಡಿತರಿಗೆ ಕೂಡ ಮತ್ತೊಮ್ಮೆ ಮೊದಲೊಮ್ಮೆ ಕುರುಗೋಟ ಸತ್ಯಸಂಘದಿಂದ ಮೂರನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ ಅದಕ್ಕ ಗೌರ ಇವತ್ತಿನ ದಿವಸ ಬಹಳ ಮಾರ್ಮಿಕವಾಗಿ ಬಹಳ ಸಹಜ ರೂಪವಾಗಿ ಬಹಳ ಚಂದ ಹಾಡಿಕೆ ನಡೆದವ, ನೀವು ಎಲ್ಲರೂ ಕೇಳಿರಿ.
ಕೂಡ ಕೂಡ ಹೌದು ಹೇಳುತ್ತಾ ಏನಾಯ್ತ್ರಿಪ್ಪ? ಹೌದು ಕೇಳಾರಿಪ್ಪ.
ಅದರ ಜೊತೆಗೂಡಿ ಮಾತುಗಳನ್ನು ಹೆಂಗೆಂಗ ಮಾತಾಡ್ರಿ ಅಂತಕ್ಕಂಥ ಮಾತು ಇದು ನಿಮ್ಗೆ ಎಲ್ಲರಿಗೂ ಖೂನಿದ್ದಿರ್ತಕ್ಕಂಥ ಮಾತ
ಐತಿ.
ಹೋದ ಸಂದಿನೊಳಗೆ ನಾವೇನ ಮಾತಾಡಿದೆವು, ಬಂದು ನಮ್ಮ ಜೊತೆಲಿ ಹಾಡುವಂತ ಕಲಾವಿದರು ಬಬಲೇಶ್ವರರು ಸತ್ಯ ಸಂಘದಾಗ ಬಹಳ ಚಂದ ಮಾತಾಡಿದ್ರು ಆತ್ಮೀಯ ಬಂಧುಗಳೇ.
ಹೌದು. ಹೌದು.
ಅದಕ್ಕೆ ಜ್ಞಾನಿ ಆಗಿರ್ತಕ್ಕಂಥವ್ರು ಒಂದು ಮಾತಿನೊಳಗೊಂದು ಮಾತನ್ನು ಹೇಳ್ತಾರೆ.
ಏನಂತ ಹೇಳ್ತಾರಿ?
ಅಲ್ಲದವರ ಸಂಘ ಮಾಡಿ ಅಡವಿಯ ಪಾಲಾಗುವಕ್ಕಿಂತ ನೋಡು, ಬಲ್ಲವ್ರ ಮಾತು ಹೆಂಗ್ ಹೇಳ್ಯಾರ, ಅರ್ಥದೊಳಗ ಎಷ್ಟು ವಿಶೇಷ ಜ್ಞಾನದ ಇದ್ರಾಗ.
ಕಿಂತ ಹೆಂಗ ಹೇಳ್ಯಾರಿಪ್ಪ? ಹೌದು ಹೌದು.
ಬಲ್ಲವರ ಸಂಘ ಮಾಡಿ ಬಲ್ಲದಂಗ ಇರುವುದು ಉತ್ತಮ ಅಂತ ಹೇಳ್ಯಾರ.
ಹೌದು ಹೌದು.
ಈ ಮಾತು ಯಾಕೆ ಹೇಳಿದ್ರು?
ಯಾಕೆ ಹೇಳ್ಯಾರಿಪ್ಪ?
ಅಲ್ಲದವರ ಸಂಘ ಮಾಡಬೇಡ, ಅಲ್ಲದವರ ಸಂಘ ಮಾಡಿ ಅಡವಿ ಪಾಲಾಗುವಕ್ಕಿಂತ ಬಲ್ಲವರ ಸಂಘ ಮಾಡಿ ಬೆಲ್ಲದಂಗ ಇರುವುದು ಉತ್ತಮ ಅಂತ ಹೇಳ್ಯಾರ ಮಾತ್ಮಾರ್.
ಹೌದು. ಕಿಂತ ಹೌದು ಹೌದಲ್ರಿ.
ಯಾಕೆ ಹೇಳಿದ್ರು ಮಾತ?
ಯಾಕೆ ಹೇಳ್ಯಾರ?
ಚಲೋ ಮನುಷ್ಯನ ಜೋಡಿ ಜ್ಞಾನಿ ಮನುಷ್ಯನ ಜೋಡಿ ಸಂಘ ಮಾಡಿ ಇರಬೇಕು ಅಂತ ಹೇಳ್ತಾರ.
ಹೌದು ಹೌದು.
ಇಂಥವ್ರ ಜೋಡಿ ಸಂಘ ಮಾಡದಂದ್ರೆ ಏನಾಗ್ತದ?
ಏನಾಗ್ತಾವ್ರಿಪ್ಪ?
ಹಣ್ಣ ತಿನ್ನುದು ಬಿಟ್ಟು
ಕಲ್ಲು ತಿಂದಂಗ ಆಗ್ತದ್ರಿಪ್ಪ.
ಕಲ್ಲು ತಿಂದು ಹಲ್ಲು ಮುರ್ಕೊಂಡಂಗ ಆತ.
ಹೌದು ಹೌದು.
ಪಾದ ಪಾಳದಾಗ ನಮ್ಮ ಸರ್ ಆಗಲಿ ಮತ್ತ ಹಾಡುವಂತ ಅಣ್ಣ ಮಾತು ಹೇಳಿದ್ರ ಆತ್ಮೀಯ ಬಂಧುಗಳೇ, ನಾಲ್ಕೇ ಮಂದಿ ಇದ್ರು ಸಹಿತ ಬಹಳ ವಿಚಾರ ಮಾಡುವಂತ ಮಾತ.
ಹೌದು, ಏನು ವಿಚಾರ ಮಾಡ್ಬೇಕ್ರಿಪ್ಪ ಅವರು?
ಬಹಳ ಮಾರ್ಮಿಕವಾಗಿ ಒಂದು ಮಾತು ಹೇಳಿದನ.
ಏನಂತ ಹೇಳಿ?
ಇವತ್ತಿನ ದಿವಸ ಬಬಲೇಶ್ವರ್ ಬಂದರಪ್ಪ ಇಂಡಿ ತಾಲೂಕಿನಾಗ.
ಹೌದು.
ಆದ್ರ ನಾವು ಇಂಡಿ ತಾಲೂಕಿನಾಗ ಇದ್ದೇನೆ ಅಂತ ತಿಳ್ಕೊಂಡು ನಮ್ಮ ಡುಬ್ಬ ನಾವೇ ಚಾಬರ್ಸ್ಕೊಂಡು ಹೋಗೋದು ಬೇಡ ತಿಳ್ಕೊಂಡು ಸೊಮ್ಮ ನಾಗರಿ ಹೆಡಿ ತೆಗೆದು ನಿತ್ತಾದ.
ಹೌದು.
ಸುಮ್ಮ ನೋಡು ನೋಡಿ ಹೆಪ್ಪಟ್ಟು ಹಚ್ಚಿರಿ ಅಳ್ಳಾಡಿಸು ನೋಡು, ಅದಕ್ಕೆ ಪಾಲಿಗರೆ ನೋಡು ಹೆಂಗ ಮಾಡ್ತದ ತಿಳ್ಕೊಂಡಂತೇಳಿ ನಾ ಮಾತಾಡ್ದಾಗ ಬಹಳ ಉತ್ತಕ ಮಾತಾಡಿದ್ರು ಅವ್ರು.
ಹೌದು. ಏನಂತ ಹೇಳಿ ಮಾತಾಡ್ರಿಪ್ಪ?
ಆ ಹಿಮ್ಮೇಳ ಮಾತಾಡ್ತಿರ್ತಕ್ಕಂಥ ಮಾಳು ಮಾಳು ಯಾವ ಊರಂತ ಕೇಳ್ದಾಕರ ಮಾಳುವನ್ನ ಹೇಳ್ದ,
ಹೌದು ಹೌದು. ಯಾವ ರೇಪತ್ರಿಪ್ಪ ಅವ್ರದು?
ನಿಮ್ಮ ಮ್ಯಾಳದಾಗೆ ಬಂದು ನಾ ಡಗ್ಗಾತಿ ಮತ್ತ ತಾಳೆಲ್ಲ ಬಾರಿಸಾಡೀನಿ, ನಾ ತಿಗಣಿ ಬಿದ್ದರೆ ಮಾಳು ಇದ್ದೀನಿ, ನೀ ಮಾಮ ಗುರ್ತಿಲ್ಲ ಏನೋ ಅಂತ ಕೇಳ್ತಾನವ.
ಹೌದು. ಹೌದು ಮಾಮ.
ಏ ಹುಚ್ಚ, ಮಾಮ ಅಂದಂದ್ರ ಇಲ್ಲಿ ಬರ್ತಾವ ಕೊಡ್ಲಿಕ್ಕ ಅವ.
ಹೌದು ಹೌದು.
ನಿನ್ನಂತೆ ಮಾತಾಡ್ತೀನ.
ಏನ್ರಿಪ್ಪ ಅದು?
ನಿಮ್ಮನ್ನು ಫಾಲ್ತೂಕ ಮಾತಾಡಿ ಸುಮ್ಮ ದೈವಕ್ಕ ಇಲ್ಲಿ ಏನಾರ ಮಾತಾಡಿ ಏನಾರ ಹೇಳಿ ಹೋಗ್ತೀರಂದ್ರ ಹಂಗ ನಡೆಯಂಗಿಲ್ಲ.
ಹೌದು.
ಸಭಾ ಬಹಳ ಶಾಣಿ ಅದ.
ಹೌದು.
ಸಭಾ ಎಲ್ಲ ಕೂನಾತದ.
ಹಾ ಹಾ.
ಮಾವತ್ ಹೇಳ್ದಿ, ನೀ ಯಾವಾಗ ಹೆಣ್ಣು ಕೊಟ್ಟಿ ನನಗ ಮಾವ, ನಾ ನಿನಗ ಅನ್ಬೇಕಾದ್ರ
ಹೇಳ್ತಾರ್ರಿಪ್ಪ ಮುಂದಿನ ಸಂಧಿಯವರು.
ಬೇಕಲ್ಲ ಆಧಾರ.
ಹೌದು.
ಹಾಡುವಂತ ಅನ್ನೋ ಒಂದು ಮಾತು ಹೇಳ್ದ ಆತ್ಮೀಯ ಬಂಧುಗಳು ನೀವೆಲ್ಲರೂ ಕೇಳಿರಿ.
ಏ ಹೇಳ್ಯಾರಿಪ್ಪ?
ಇವತ್ತು ನಿಮ್ಮ ಇಂಡಿ ತಾಲೂಕಿನಾಗ ಬಂದೀನಿ, ನಿಂದ ಏನು ಕುಬಿ ಅದಲ್ಲ ಇವತ್ತು ತೀರ್ಸ್ಕೊಂಡು ಬಿಡು
ಹೌದು.
ಅಂದಾರಲ್ರಿ.
ಹೌದು.
ಕುವಿ ಅಂತಕ್ಕಂಥ ಮಾತು ಮಾತಾಡ್ಯಾರ.
ಹೌದು.
ಯಾಕಂತ ಕೇಳಿದ್ರ ನಾವೊಂದು ಮಾತು ಉದ್ದೇಶ ಇಟ್ಟುಕೊಂಡು ಮಾತಾಡಿಲ್ಲ.
ಏನಂತ ಹೇಳ್ರಿಪ್ಪ?
ನಮ್ಮ ದಾರಿ ನೀವು ತುಳಿಲಿಕ್ಕೆ ಬಂದಿರಂದ್ರ ನನ್ನ ಯಾವರು ಬ್ಯಾರೆ ಇತ್ತು.
ಹೌದು.
ಯಾಕೆ ಯಾವರಕ್ಕೆ ಹೋಗಿಲ್ಲ ಅಂತ ಕೇಳಿದ್ರ ಅಂತ ಕೆಲಸ ಇಲ್ಲಿ ಮಾಡಬಾರದು.
ಯಾಕ್ರಿಪ್ಪ? ಹೌದು.
ಹೇಳಿದ್ರೆ ಏನು ಕುವಿ ಇದ್ರೆ ವಿಷಯ ಇಟ್ಟು ಮಾತಾಡಬೇಕಾಗಿತ್ತು, ಹೋದ ಸಂದಿನೊಳಗಡೆ ವಿಷಯ ಇಡಬೇಕಾಗಿತ್ತು, ನೀ ಯಾಕೆ ಇಡ್ಲಿಲ್ಲ ಅಂತ ಕೇಳ್ತಾರ ಅವರು.
ದೈವಿಕ ನಾವು ಬಂದು ಕೇಳಿದಾಗಿತ್ರಿಪ್ಪ.
ನೀನು ಒಂದು ಮಾತು ಹೇಳ್ತೀನಿ ಅಣ್ಣ, ನೀ ಹೇಳ್ದಂಗೆ ಕೇಳಕ್ಕ ನಾ ಇಲ್ಲಿ ಬಂದಿಲ್ಲ.
ಏನಂತ ಹೇಳಿ? ಹೌದು.
ನೀ ವಿಷಯ ಇಡು ಅಂತೈತಿ, ನೀ ವಿಷಯ ಇಡು ಅಂದ್ರೆ ನಾ ವಿಷಯ ಇಡ್ತೇನೆ ತಿಳ್ಕೊಂಡೇನು? ನಾ ಯಾರ ಮಾತು ಕೇಳ್ತೀನಿ? ಇಲ್ಲಿ ಕೂಡಿರ್ತಕ್ಕಂಥ ದೈವದ ಮಾತು ಕೇಳವನ.
ಹೌದು ಹೌದು.
ದೈವ ಇಡು ಅಂದ್ರೆ ವಿಷಯ ಇಡ್ತೀನಿ, ಬ್ಯಾಡ ಅಂದ್ರೆ ಬಿಟ್ಟೇನಿ.
ಹೌದು.
ನೀ ಹೇಳುವ ಮಾತು ನಾ ಯಾಕೆ ಕೇಳಿ?
ಹಾ ಹಾ.
ನಿಂದ್ಯಾಕ ಪೋಸರ್ಕಿ ಇಲ್ಲಿ ನನಗಲ್ಲಿ?
ಇಲ್ಲಲ್ರಿಪ್ಪ ಏನು?
ನಿನ್ನ ಪೋಸರ್ಕಿ ಇಲ್ಲಿ ನಡೆಯಂಗಿಲ್ಲ, ನಿನ್ನ ಪೋಸರ್ಕಿ ಆ ಕಡೆ.
ಹೌದು. ಹೌದು.
ಯಾಕಂತ ಕೇಳಿದ್ರೆ ಯಾವ ಉದ್ದೇಶ ಇಟ್ಟುಕೊಂಡು ನಾ ನಿಮಗೆ ವ್ಯಕ್ತಿ ಯಾಕೆ ಮಾತಾಡಿಲ್ಲ ಅಂತ ಕೇಳಿದ್ರ ಅಕರಾಕ ತಕರಾಗಬಾರದು, ಅಕರಾಕ ತಕರಾಗಬಾರದು.
ಯಾಕ್ರಿಪ್ಪ? ಹೌದು.
ಬಾರಕ ಬಡದಾಟ ಒಂದಕ್ಕೆ ಬಂದ, ಎರಡಕ್ಕೆ ಎದ್ದು ಹೋಗಿ ಮೂರಕ್ಕೆ ಮುಖ ಮಾಡಿ, ನಾಲ್ಕಕ್ಕೆ ನಾಲ್ಕು ಮಂದಿ ಕೂಡಿ ಐದಕ್ಕೆ ಆರತಿ ಪದ ಮಾಡಿ ಆರಕ್ಕೆ ರೊಕ್ಕ ತಾರೆ ಅಂದ್ರೆ ಕಮಿಟಿ ಅವ್ರು ಇಲ್ಲಿ ಚತ್ತ ಬಿಚ್ಚಿ ಹೊಡಿತಾರ.
ಹೌದು. ಹೌದು ಹೌದು.
ಆ ಉದ್ದೇಶ ಇಟ್ಟುಕೊಂಡು ನಾನ್ ನಿನಗೆ ಯಾರೋ ವಿಷಯ ಇಟ್ಟಿಲ್ಲ.
ಹಾ.
ಇಲ್ಲಿನ ದೈವದ ಮಾತು ಕೇಳ್ಕೋಬೇಕಾಗ್ಯದ. ದೈವ ಹೇಳ್ದಂಗ ನಾ ಕೇಳ್ತೀನಿ, ನೀ ಹೇಳ್ದಂಗ ನಾ ಕೇಳಲ್ಲ.
ಹೌದು ಹೌದು.
ಸುಮ್ಮನೆ ಇಲ್ಲಿ ಹುಚ್ಚುರಗಪ್ಲೆ ಮಾತಾಡಿ ಹುಚ್ಚಿರಂಗ ಮಾತಾಡಕ್ ಹೋಗ್ಬ್ಯಾಡ್ರಿ.
ಹೌದು.
ಒಂದ್ ಮಾತು ಹೇಳಿದ್ರ ಆತ್ಮೀಯ ಬಂಧುಗಳು ಎಲ್ಲರೂ ಕೇಳಿರಿ.
ಏನ್ ಹೇಳ್ಯಾರಿಪ್ಪ?
ತಾಳಿಕೋಟಿ ರಾಜು ಮಾತು ಹೇಳ್ದತ್ತ, ಬ್ರಹ್ಮ ಆ ಬೀರ್ ಕುಡ್ದ, ವಿಷ್ಣು ಏನ ಕುಡ್ದ, ಅದು ಸ ವಿಸ್ತಾರವಾಗಿ ಹೇಳಿದ್ರು ಅವ್ರು.
ಹೌದು.
ಹೇಳಿ ಒಂದು ಮಾತು ಹೇಳಿದ್ರು ಕೊನೆಯದಾಗಿ, ಆ ಇಬ್ರು ತಾಳಿನವರು ಅವರು ಅವರು ಕೊಡಂಗಿಲ್ಲತ್ತ, ಇವ್ರು ಯಾರ ಮಕ್ಕಳನ್ನ ಅವ್ರು ಹುಚ್ಚ ಹುಳಿ ಮಕ್ಕಳು.
ಏನಂತ ಹೇಳಿ? ಹೌದು ಹೌದು.
ದೈವ ವಿಚಾರ ಮಾಡ್ರಿ.
ಹೌದು.
ಎಷ್ಟೋ ಮಂದಿ ದಾರು ಕುಡಿಯಂಗಿಲ್ಲ ಈ ಸಂಘದಾಗ, ಎಷ್ಟೋ ಮಂದಿ ದಾರು ಕುಡಿಯಲಾರ್ದಾರ ಅದಾರ, ಅವ್ರೆಲ್ಲ ಹುಚ್ಚ ಹುಳಿ ಮಕ್ಕಳೇ ರೀ.
ಏನ್ರಿ ಮಾತಾಡ್ತೀರಿಪ್ಪ ತಲೆ ಕಟ್ಟವ್ರು?
ಅಲ್ಲ, ವಿಷಯ ಏನ್ ಮಾತಾಡಕತ್ತೀರಿ?
ಹೌದು.
ಇದೆಲ್ಲ ದೈವ ಹುಚ್ಚದತ್ತ ತಿಳ್ಕೊಂಡ್ರಿ, ನಾವೇ ಶಾಣೆ ಅಂತ ನೀವು ಮಾಡ್ಕೊಂಡ್ರಿ ನೀವು.
ಹೌದು.
ಹಂಗ ವಿಷಯ ಮಾಡ್ಲಕ್ ಹೋಗ್ಬ್ಯಾಡ್ರಿ. ವಿಷಯ ಬರ್ತಿತ್ತು ಚಂದಾಗಿ ಸಿದ್ಧಟಿಗೆ ಹೆಂಗ ಮಾತಾಡಿ ಹೋದ ಸಂದಿನೊಳಗ ಹಂಗ ಇಂಡಿ ತಾಲೂಕಿನಾಗ ಪಾವಡಿ ಇದ್ರ ಹಾಡೋದದ, ಪಾವಡಿ ಇದ್ರ ಮಾತಾಡೋದದ. ಸುಮ್ಮನೆ ನಾ ಅದು ಹಂಗಿದ್ದೀನಿ ಹಿಂಗಿದ್ದೀನಿ, ಅದು ಬರೀ ನೀವು ಬರೀ ಕಾಲಿ ಅಳ್ಳಾಡಿಸಿರ್ಬೇಕು. ಅದು ಹೊಳ್ಳಿ ನಿಂತರ ಏನಾಗ್ತದ, ಹೊಳ್ಳಿ ನಿಂತರ ನಮ್ಮ ಬಲಿ ಅವಕ್ಕೆ ಏನ್ ಮಾಡ್ಬೇಕು ಅನ್ನೋದು ಪಕ್ಕಡ ನನ್ನ ಬಲಿ ರೆಡಿ. ನೀ ಯಾಕಾಟ ಕಾಳಜಿ ಮಾಡಿ?
ಹೌದು.
ಹೊಳ್ಳಿ ನಿಂತರ ಅದ್ರ ಪಕ್ಕಡ ನನ್ನ ಬಲಿ ಅವ.
ಹೌದು.
ನೀ ಹಂಗ ವಿಷಯ ಮಾತಾಡಕ್ ಹೋಗ್ಬೇಡ. ಬರ್ತಿತ್ತಂದ್ರ ಚಂದಾಗ್ ಮಾತಾಡು. ಅಟ್ಟ ಚಂದಾಗ್ ಮಾತಾಡಿ ಶಬಾಷ್ ಶಬಾಷ್ ಅನ್ನೋ ಆತ ನಿನಗ.
ಅನ್ನಲ್ರಿಪ್ಪ ಹಂಗೇನು.
ಶಬಾಷ್ ಶಬಾಷ್ ಅನ್ನಂಗಿಲ್ಲ.
ಹೌದು.
ಸುಮ್ಮ ಏನಾರ ಮಾತಾಡಿ ಗೊಳ ಕುಟ್ಟಿ ಹೋಗ್ತೀನಂದ್ರ ಹಂಗಾಗಂಗಿಲ್ಲ. ಅದಕ್ಕ ಜ್ಞಾನಿ ಒಂದು ಆಗಿರ್ತಕ್ಕಂಥ ಒಂದು ಮಾತು ಹೇಳ್ಯಾರ.
ಏನಂತ ಹೇಳಿ?
ಬಲ್ಲವರು ಎಂಬ ಮಾತು ಹುಸಿಯ ಕಾಣೆ, ಬಲ್ಲವರು ಎಂಬ ಮಾತು ಹುಸಿಯ ಕಾಣೆ, ಬಲ್ಲವರು ಎಂಬ ಬಲ್ಲ ಅನಿಬೇಡ, ಸುಮ್ಮನೆ ಇರು, ಬಲ್ಲ ದಾತನೇ ಬಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಕಾಣೆ. ಹಿಂಗೇನ್ರಿಪ್ಪ?
ನಾ ಇಟ್ಟುವೇ ಹೆಜ್ಜೆ, ನಾ ನಡೆದುವೇ ದಾರಿ, ನಾನೇ ಶ್ರೇಷ್ಠ, ನಾನೇ ಪಂಡಿತ, ನನ್ನಂಗೆ ಯಾರು ಹಾಡೋರಿಲ್ಲ, ನಮ್ಮಂಗೆ ಯಾರು ಮಾತಾಡೋರಿಲ್ಲ, ನಮ್ಮಂಗೆ ಯಾರು ಕುಣಿದಾಡೋರಿಲ್ಲ ಅಂತ ತಿಳ್ಕೊಂಡು ತಮ್ಮ ಡುಬ್ಬ ತಾವೇ ಯಾರು ಚಾಪರ್ಸೊಂದು ಹೋತಾರೋ ಆತ ಪಂಡಿತ್ ಅಲ್ಲ ಅಂತ ಹೇಳಿನ ಜ್ಞಾನಿ.
ಹೌದು. ಹಾ ಹಾ. ತಿಳ್ಕೊಂಡ. ಹೌದು ಹೌದು.
ಪಂಡಿತರು ಯಾರು ಬೇಕು?
ಯಾರು ಹೇಳ್ಬೇಕ್ರಿಪ್ಪ?
ಇಲ್ಲಿ ಸಂಪ ಜಾಗನಾಗ ಏನು ಕೂತಾರ ನೋಡಿ ಹಿರಿಯರು, ಇವ್ರು ಸಂಪ ಜಾಗನ ಕೂತು ಜ್ಞಾನ ಎಂಬುದು ತಕಡೆಗಿಟ್ಟು ಹೊರಗಲಿಗೆ ಹಚ್ಚಿ ಯಾರು ಕಾಟ ಮಾಡ್ತಾರ ಆತ ಪಂಡಿತ ಅಂತೇಳಿ ಕರೆದಾರ.
ತಂಪು ಕೂತಾರಲ್ರಿ. ಹೌದು. ಹೌದು.
ಸರ್ವಜ್ಞ ಮೂರ್ತಿಗೆ ಅನಿಸೋಬೇಕಾದ್ರೆ ಒಂದು ಗರ್ವಿನಿಂದ, ಒಂದು ಸೊಕ್ಕಿನಿಂದ, ಒಂದು ಹಂಕಣದಿಂದ ಅನಿಸ್ಕೊಳ್ಳಿಲ್ಲ ಅವರು.
ಹೌದು ಹೌದು.
ಸರ್ವಜ್ಞ ಮೂರ್ತಿಗಳು ಅನಿಸೋಬೇಕಾದ್ರ
ಸರ್ವರಳು.
ಒಳ್ಳೆಯ ಮನುಷ್ಯನ ಬಳಿ, ಜ್ಞಾನಿ ಮನುಷ್ಯನ ಬಳಿ ಹೋಗಿ ಒಂದೊಂದು ನುಡಿ ಕಲ್ತು ಸರ್ವಜ್ಞ ಮೂರ್ತಿಗಳು ಅನಿಸ್ಕೊಂಡಾರ.
ಹೌದು ಹೌದು.
ಸರ್ವ ಎಂಬುದು ಗರ್ವಿನಿಂದ ಆಗಲಿಲ್ಲ, ಸರ್ವ ಎಂಬುದು ಗರ್ವಿನಿಂದ ಆಗಲಿಲ್ಲ.
ಆಗಲಿಲ್ಲ.
ಸರ್ವ ಎಂಬುದು ಒಂದೊಂದು ನುಡಿ ಕಲ್ತು ವಿದ್ಯದ ಪರ್ವತಾದ ಸರ್ವಜ್ಞ ಅಂತ ಹೇಳ್ಯಾರ.
ಹೌದು ಹೌದು.
ಹೆಂಗ ಜ್ಞಾನಿ ಆಗಿರ್ತಕ್ಕಂಥ ಇಂಥ ವಚನಗಳು ಮಾಡಿ ಇಟ್ಟುಗ್ಯಾರ.
ಇಟ್ಟು ಹೋಗ್ಯಾರ್ರಿಪ್ಪ.
ಸುಮ್ಮನೆ ಆ ಜ್ವರ ಕುಡಿಲಾರ್ದ ಹುಚ್ಚ ಸುಳಿ ಮಗನ, ಇವ ಹುಚ್ಚ ಸುಳಿ ಮಗನ, ಹಿಂಗ ವಿಷಯ ಮಾತಾಡಕ್ ಹೋಗಬೇಡ್ರಿ, ಎದಕ್ಕೂ ಬರಂಗಿಲ್ಲ.
ಹೌದು.
ಯಾಕಂತ ಕೇಳಿದ್ರೆ ಎಲ್ಲರಿಗೆ ಖೂನಿದ್ದಿರ್ತಕ್ಕಂಥ ಮಾತಾದ.
ಯಾವಾಗ್ರಿಪ್ಪ?
ಆ ಮಾಸ್ತರ ಮಾತಾಡಿ ಹೇಳಿದ್ರೆ ಸುಮ್ಮ ಕೂತಾರತ್ತ ಹೋದ ಸಂಜೆನಾಗೆ ಹೇಳಿದನ.
ಏನಂತ ಹೇಳಿ?
ಆ ರೀ ಮತ್ತ ಅವ್ರ ವಿಷಯ ಮಾತಾಡಿದ್ರೆ ಹೇಳೋಣ ಬ್ಯಾಡ್ರಿ. ಅವ್ರು ಹಾಡ್ಸಾಕತ್ತೀರಿ, ನೀವ್ ಯಾಕೆ ಅವ್ರು ಹಾಡಿ ಹಾಡ್ತಾರ, ನೀವು ಮನ ಮುಟ್ಟಂಗ ಹಾಡ್ತಾರ, ನೀವು ಸುಮ್ ಕುಂದ್ರಿ. ಈಗ ಲಾಸ್ಟಿಗೆ ಏನೋ ಮಾತಾಡೋದ ಮಾತಾಡ್ರ ಅದು ಮಾತಾಡಿ ಅವ್ರಿಗೆ ಪಾಳೆ ಕುಡ್ದ್ರಿ.
ಯಾಕಂತ ಕೇಳಿದ್ರ ಅವ್ರು ಸುಮ್ಮ ಏನಾರ ಮಾತಾಡ್ತಾರ, ಹಂಗ ಮಾತಾಡಕ್ ಹೋಗ್ಬೇಡ್ರಿ. ನಾವನ್ನ ಏನಾರ ಆಧಾರಕ್ಕೆ ಹಚ್ಚಿ ಮಾತಾಡ್ತಾ ಬರ್ರಿ, ಏನಾರ ವಿಷಯ ಇಟ್ಟು ಮಾತಾಡ್ತಾ ಬರ್ರಿ, ಸುಮ್ಮ ಫಾಲ್ತುಕ್ ಮಾತಾಡ್ಬೇಡ್ರಿ.
ಹೌದು.
ಫಾಲ್ತುಕ್ ಏನಾಗ್ತದ, ಯಾವ ಟೈಮ್ ಪಾಸ್ ಮಾಡಿ ಹೋದಂಗ ಆತ.
ಹೌದು.
ಈ ಮುತ್ತೆಗಳು ನಾಲ್ಕು ಮಂದಿ ಕೂಡಿ ಆ, ಇಂಡಿ ಹೊಂಟಾರ.
ಹೌದು.
ಇಂಡಿ ಹೋಗುವಂತ ಸಮಯದೊಳಗ ಆ ಮುತ್ತೆಗಳು ಜೋಡಿ ನಾಲ್ಕು ಮಂದಿ ಸಾಲಿ ಹುಡುಗರು ಕೂತಾವ. ಕಂಡಕ್ಟರ್ ಬಂದನ, ಹುಡುಗರಿಗೆ ಆ ಟಿಕೆಟ್ ಕೊಡ್ರಿ ಅಂದಾಕರ ಹುಡುಗರು ಏನಂದವ?
ಪಾಸ್ ಅಂದಾರ್ರಿಪ್ಪ.
ಪಾಸ್ ಪಾಸ್ ಅಂದಾಕರ ಮುತ್ತೆ ತಿಳ್ಕೊಂಡಾತ, ಇವೆಲ್ಲ ಹುಡುಗರು ಪಾಸ್ ಅಲ್ಲಾಗತ್ತಾವ, ನಾನು ಪಾಸ್ ಅಂದ್ರ ನನಗ್ ಬಿಡ್ತಾನ ಅಂತೇಳಿ.
ಏನಂತ ಹೇಳಿ?
ಅವಾಗ ಕಂಡಕ್ಟರ್ ಬಂದು ಕೇಳ್ತಾನ, ಮುತ್ತೆ ಟಿಕೆಟ್ ತಗೋ ಅಂದಾಕರ ನಂದು ಪಾಸ್ ಅಂದತ್ತ ಮುತ್ಯ.
ಹೌದೌದು.
ಮತ್ತೆ ಕಂಡಕ್ಟರ್ ನಿಂದ ಪಾಸ್ ತೋರ್ಸಂದಾಕರ ಮುತ್ತೆ ಏನ್ ಅನ್ಬೇಕು?
ಏನ್ ಹೇಳ್ಬೇಕ್ರಿಪ್ಪ?
ನಂದು ಟೈಮ್ ಪಾಸ್ ಅಂದತ್ತ.
ಹೌದೌದು.
ಹಿಂಗ ಟೈಮ್ ಪಾಸ್ ಮಾಡಬೇಡ್ರಿ ನಾವನ.
ಹೌದು.
ವಿಷಯ ಚಂದ ಮಾತಾಡ್ರಿ, ಚಂದ ಹಾಡ್ರಿ. ಸುಮ್ಮ ಎಲ್ಲಾರು ಮಂದಿ ಏನಾರ ಡವಾಣಿಕೆ ಮಾಡಿದ್ರ ಇಂಡಿ ತಾಲೂಕಿನಾಗ ನಡೆಯೋಲ್ಲ.
ನಡಲ್ರಿಪ್ಪ.
ಇಂಡಿ ತಾಲೂಕಿನಾಗ ಮಂದಿ ಹೆಂಗ ಅಂತಕ್ಕಂತ ನಿಮ್ಗೆಲ್ಲ ಖೂನದ. ನೀನು ಕುಬಿ ಇದ್ರೇನು ನೀನು ಬಿದ್ದಿರೋದು ಒಂದ್ ಮಾತು ಹೇಳ್ತೀನಿ, ಗಂಗಲಿಂಗ ಮುತ್ತಿನ ಗುಡಿಗೆ ಬರ್ಬೇಕಾದ್ರ ನಿನ್ನ ಚಪ್ಪಲ ಹೊರಗೆ ಬಿಟ್ಟ ಬಾ. ಕುರುಗೋಟವ್ರ ಜೋಡಿ ಹಾಡಿಕೆ ಮಾಡ್ಬೇಕಾದ್ರೆ ನಿನ್ನ ಸೊಕ್ಕ ನೀನು ಬಿಜಾಪುರ ಹಚ್ಚಿಕ್ ಬಿಟ್ಟ ಬಾ. ಮೊದಲು ತಿಳ್ಕೊ.
ಹೌದು ಹೌದು.
ಸುಮ್ಮನೆ ಏನು ಮಾತಾಡ್ಕೋಬೇಡ. ನಿನ್ನಂಗ ಮಾತುಗಳು ನನಗೆ ಬಹಳ ಬರ್ತಾವ.
ಹೌದು.
ನೀ ಎಲ್ಲಿ ಮಾತಾಡ್ಬೇಕು ಅವ್ರ ಜಾಗನಾಗೆ ಮಾತಾಡು. ನಿನ್ನಂಗ ನಾ ಫಾಲ್ತುಕ್ ಮಾತಾಡದಂಗೆಲ್ಲ.
ಹೌದು.
ಮಾಸ್ತರ್ ಹೇಳ್ದ, ಅವನು ಬಂದ್ ಡಾಳ ನಂದಿಟ್ಟು ತೋರಿ ಅದ್ರಾಗ.
ಹೌದು.
ಮಾಸ್ತರ, ನೀ ಎಷ್ಟು ಶೆಣರಿದ್ದಿರ ನನಗೆ ಗೊತ್ತ.
ಹೌದು ಹೌದು.
ಈಗ ಯಾಕಂದ್ರೆ ಟೈಮ್ ಇಲ್ಲ, ಟೈಮ್ ಮಾತಾಡಿ ಏನು ಉಪಯೋಗ ಇಲ್ಲ.
ಇಲ್ಲ ಇಲ್ರಿಪ್ಪ.
ಈ ಟೇಜನ ಮುಂದಿನ ಟೇಜನ ಎಲ್ಲಿ ಕೂಡ್ತಿ ಕೂಡು, ಅಲ್ಲಿ ಹೆಂಗ್ ಹಿಡಿತಿ, ಹೆಂಗ ಮಾತಾಡ್ತಿ, ಹೆಂಗ ಬರ್ತೀಪ.
ಹೌದು ಹೌದು.
ಆಳ್ಯಾಗ ಕುಸ್ತಿದ ಒಂದು ಮಾತು ಹೇಳಿದ್ರು ಅವ್ರು.
ಏನಂತ ಹೇಳಿ?
ಹೋದ ಸಂದಿನೊಳಗ ನಮ್ಮ ಇಂಡಿ ತಾಲೂಕಿನ ಆಗಿರತಕ್ಕಂತ ಸತ್ಯ ಸಿದ್ಧರ ಸಿದ್ಧಾಟಿಗೆ ಬತ್ನಾಳ ಶಂಕರಲಿಂಗ ಮುತ್ಯ ಲಚ್ಚಣ ಮಠದೊಳಗ ಆಕಳೊಟ್ಟಿಗೆ ಹೋರಿಕರೆ ಹುಟ್ಟಿ ಬಂದನ, ಜಗತ್ತಿನೊಳಗ ಖೂನ್ ಉಳದ, ಜಗತ್ತಿನೊಳಗ ಪಾವಡ್ ಮಾಡಿ ತೋರ್ಸ್ಯಾರ ಅಂತ ಹೇಳಿನಿ.
ಹೌದು. ಹೌದು ಹೌದು.
ಆ ಮಾತಿಗೆ ಬಹಳ ಮಾರ್ಬೇಕು ಹೋಗಿ ನಿಮ್ ಇಂಡಿ ತಾಲೂಕಿಂದ ನಾ ಕೇಳ್ತೀನಿ.
ಹೌದು ಹೌದು.
ಕೇಳುವಂತ ವಿಷಯ ಕೇಳ್ರಿ, ಕೇಳೋರ್ ವಿಷಯ ಕೇಳಬೇಡ್ರಿ.
ಹೌದು ಹೌದು. ಹೌದು.